ಹಲವಾರು ಕ್ಷೇತ್ರಗಳಲ್ಲಿ ಅದರೊಟ್ಟಿಗೂ ಆಸ್ಥಾನ ವಿದ್ವಾಂಸರಾಗಿರುವಂತಹ ಶ್ರೀಯುತರು ಇವತ್ತು ನಮಗೆ ದೇವಸ್ಥಾನಗಳಲ್ಲಿ ಉತ್ಸವ ನಡೀತಾ ಹೋಗ್ತದೆ. ದೇವರಿಗಾಗುವಂತಹ ಉತ್ಸವದಲ್ಲಿ ದೇವಸ್ಥಾನ ಹಾಗೂ ಭಕ್ತರಿಗಿರುವಂತಹ ಸಂಬಂಧಗಳೇನು ಅಂತ ಹೇಳುವ ವಿಷಯದಲ್ಲಿ ನಮಗೆ ತಿಳಿಸ್ಲಿಕ್ಕಿದ್ದಾರೆ. ಮತ್ತೊಂದು ವಿಶೇಷ ಏನು ಅಂತ ಹೇಳಿದರೆ, ನಮಗೆಲ್ಲರಿಗೂ ಗೊತ್ತಿದೆ, ದೇವಸ್ಥಾನ ಅಂತ ಹೇಳಿದ ಕೂಡಲೇ ಅದೆಷ್ಟು ಪವಿತ್ರ ಅಂತ ಹೇಳುವಂಥದ್ದು. ಸುಮಾರು ಹನ್ನೊಂದರಿಂದ ಹನ್ನೆರಡು ಕ್ಷೇತ್ರಗಳಲ್ಲಿ ತಂತ್ರಿವರ್ಯರಾಗಿರುವ ಕಾರಣವಾಗಿ ಮೊದಲಾಗಿ ಅವರ ಹತ್ರ ಕೇಳಬೇಕು, ದೇವಸ್ಥಾನ ಅಂದ್ರೆ ಏನು ಅಂತ ಹೇಳುವಂಥ. ಯಾಕಂದ್ರೆ ದೇವಸ್ಥಾನದ ಪರಿಕಲ್ಪನೆಯನ್ನು ಸ್ಪಷ್ಟವಾಗಿ ತಿಳಿಸಲಿಕ್ಕೆ ಖಂಡಿತವಾಗಿ ನೀವು ಯೋಗ್ಯರಾಗಿದ್ದೀರಿ. ಯಾಕಂದ್ರೆ ಹಲವಾರು ಕ್ಷೇತ್ರಗಳು ಕ್ಷೇತ್ರಗಳು ಹೇಳ್ತಾ ಇದ್ದಾಗಲೇ ಭಕ್ತಿ ಭಾವದಿಂದ ಮತ್ತೊಮ್ಮೆ ನಮಿಸುವ ಅಂತ ಹೇಳುವಂಥದ್ದು ಆಗ್ತಾ ಇದೆ. ಹಾಗಾಗಿ ದೇವಸ್ಥಾನ ಅಂತಂದ್ರೆ ಏನು?
ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಮೊದಲಾಗಿ ಎಲ್ಲ ಆಸ್ತಿಕ ಬಂಧುಗಳಿಗೆ ನಮಸ್ಕರಿಸ್ತೇನೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ ನಮ್ಮ ಕುಡ್ಲದ ಈ ಧರ್ಮ ನಂಬಿಕೆ ಎನ್ನುವಂತಹ ಚಾನೆಲ್ ಮತ್ತು ಪ್ರದೀಪ್ ಉಪಾಧ್ಯಾಯ ಯೋಜನೆ ಮಾಡ್ತಾ ಇರುವವರು, ಇವರಿಗೆ ಮೊದಲಾಗಿ ನಾನು ವಂದನೆ ತಿಳಿಸ್ತೇನೆ. ಕಾರಣ ಒಂದೇ, ಹಲವಷ್ಟು ಯಥಾರ್ಥ ಸತ್ಯ ಸಂಗತಿಗಳನ್ನು ಜನರಿಗೆ ಬಿತ್ತರಿಸಬೇಕೆನ್ನುವಂತಹ ಉದ್ದೇಶದಿಂದ ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಮೊದಲಾಗಿ ವಂದಿಸ್ತಾ, ಒಳ್ಳೆಯ ಪ್ರಶ್ನೆ, ದೇವಸ್ಥಾನ ಅಂದರೆ ಏನು ಅಂತ. ಸಂಸ್ಕೃತ ವಾಂಗ್ಮಯದಲ್ಲಿ ಈ ದೇವ ಎನ್ನುವ ಶಬ್ದಕ್ಕೆ ಒಂದು ಅರ್ಥ ಕೊಟ್ಟಿದ್ದಾರೆ, ದಿವಿದೀಪ್ತವು ಅಂತ. ಯಾವುದು ಬೆಳಕ್ತದೋ ಅದನ್ನು devaru ಅಂತ ಕರೆದಿದ್ದಾರೆ. ಯಾರಲ್ಲಿ ಬೆಳಗುವಿಕೆ ಇದೆಯೋ, ಯಾರಲ್ಲಿ ಬೆಳಗಿಸುವ ಸಾಮರ್ಥ್ಯ ಇದೆಯೋ ಅವನನ್ನು devaru ಅಂತ ಕರೆದಿದ್ದಾರೆ. ಅವನಿಗಾಗಿ ಇರತಕ್ಕಂತಹ ಸ್ಥಾನ ಅದು ದೇವಸ್ಥಾನ ಅಂತ. ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ನಾವು ಈ ಅರ್ಥವನ್ನು ಕಂಡುಕೊಂಡರೂ ಕೂಡ ಬೆಳಗುವಿಕೆ ಎನ್ನುವಂತಹದ್ದೇ ಪ್ರಧಾನವಾಗಿರುವಂತಹ ಸಂಗತಿಯಾಗಿ ಉಳ್ಳ ಒಂದು ಕ್ಷೇತ್ರವನ್ನು, ಒಂದು ಭೂಮಿಯನ್ನು, ಒಂದು ಪ್ರದೇಶವನ್ನು, ಒಂದು ಸಂಗತಿಯನ್ನು ದೇವಸ್ಥಾನ ಅಂತ ಕರೆದಿದ್ದಾರೆ. ಇದು ಯಥಾರ್ಥವಾಗಿರುವಂತಹ ದೇವಸ್ಥಾನ ಶಬ್ದದ ಅರ್ಥ. ಇಲ್ಲಿ ನಾವು ಕಾಣಲಿಕ್ಕುಂಟೇನು ಅಂತ ಕೇಳಿದರೆ, ಹಾಗಾದರೆ ಈ ದೇವ ದೇವರನ್ನು ಕಾಣಬೇಕಾಗಿದ್ದರೆ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಯಾಕೆ?
ಯಾಕೆ? ದೇವಸ್ಥಾನದ ಸ್ವರೂಪ ಹೇಗೆ?
ಸ್ವರೂಪ ಏನು?
ಹೌದು,
ನಮ್ಮ ಹೃದಯದಲ್ಲಿ ನಾವು ದೇವರನ್ನು ಇಟ್ಟುಕೊಂಡು ಆರಾಧನೆ ಮಾಡುವಂತಹ ಪರಿಪಾಟಿ ಬಹಳಷ್ಟು ಇದೆ.
ಇದೆ.
ದೇವರನ್ನು ಉಪಾಸನೆ ಮಾಡಲಿಕ್ಕೆ ಹಲವಷ್ಟು ಉಪಾಧಿಗಳಿವೆ. ವೃಕ್ಷದಲ್ಲಿ ಕ ದೇವರನ್ನು ಕಂಡು ಆರಾಧನೆ ಮಾಡುವಂತಹದ್ದು ಇದೆ. ವ್ಯಕ್ತಿ ವ್ಯಕ್ತಿಗಳಲ್ಲಿ ದೇವರನ್ನು ಕಂಡು ಪೂಜಿಸುವಂತಹ ಪರಿಪಾಠ ಇದೆ. ಮಕ್ಕಳಲ್ಲಿ ಕುಮಾರ ಪೂಜೆ, ಕುಮಾರಿ ಪೂಜೆಯನ್ನು ಮಾಡಿ ದೇವರನ್ನು ಆರಾಧಿಸುವಂತಹ ಪರಿಪಾಠ ಇದೆ. ನದಿ ಮೂಲಗಳಲ್ಲಿ ದೇವರನ್ನು ಆರಾಧಿಸುವಂತಹದ್ದು ಇದೆ. ಪ್ರಾಣಿ ಪಕ್ಷಿಗಳಲ್ಲಿ ದೇವರನ್ನು ಆರಾಧಿಸುವಂತಹದ್ದು ಇದೆ.
ಇವೆಲ್ಲಕ್ಕಿಂತಲೂ ಕೂಡ ವಿಶಿಷ್ಟವಾದ ಸಂಗತಿಯಲ್ಲಿ ಬರ್ತದೆ ಈ ದೇವಸ್ಥಾನ, ದೇವರ ಆರಾಧನೆಗೆ ಮೂಲವಾಗಿರತಕ್ಕಂತಹ ದೇವಸ್ಥಾನ ಅಂತ.
ದೇವಸ್ಥಾನ
ಈ ಮೂ ಈ ದೇವಸ್ಥಾನದ ಒಂದು ಮೂಲ ಸ್ವರೂಪ ಏನು ಅಂತ ನಮಗೆ ಗೊತ್ತಾದರೆ ಪ್ರಾಯಶಃ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅಂತ ಗೊತ್ತಾಗ್ತದೆ.
ಹೋಗಬೇಕು.
ಹಾಗಾದರೆ ದೇವಸ್ಥಾನದ ಆರಂಭ ಹೇಗೆ ಅಂತ ಕೇಳಿದರೆ, ಈ ದೇವಸ್ಥಾನವನ್ನು ಎಲ್ಲೆಂದರೂ ಅಲ್ಲಿ ನಮಗೆ ನಿರ್ಮಾಣ ಮಾಡಲಿಕ್ಕೆ ಶಾಸ್ತ್ರದಲ್ಲಿ ವಿಧಿ ಇಲ್ಲ. ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಾಗಿದ್ದರೆ ಅದಕ್ಕೆ ಅದರದ್ದೇ ಆಗಿರತಕ್ಕಂತಹ ಕೆಲವು ಕೆಲವು ಭೂಪ್ರದೇಶಗಳು ಅಂತ ಇದೆ. ಈ ತಂತ್ರ ಸಮುಚ್ಚಯಾದಿ ಗ್ರಂಥಗಳು ಈ ಭೂಪ್ರದೇಶವನ್ನು ನಿರ್ಣಯ ಮಾಡಿದ್ದಾರೆ. ತೀರ್ಥಾಂತೆ ತಟಿನೀ ತಟೆ ಜಲನಿದೆ ಸ್ಥೀರೆ ಸರಿತ್ ಸಂಗಮೆ ಶೈಲಾಗ್ರೆ ಅದ್ರಿತಟೆ ವನೋಪವನಯೋ ಉದ್ಯಾನ ದೇಶೇಥವ ಉದ್ಯಾನ ದೇಶೇ ತಥ ಸಿದ್ಧಾಧ್ಯಾಯತನೇಶು ವಾ ಗುರುತರೋ ಗುರುವರೋ ಗ್ರಾಮೇ ಪುರೇ ಪತ್ತನೆ ದೇಶೇನ್ಯತ್ರ ಮನೋರಮೆ ಸುರಸಮಿಜ್ಯಾಯೇ ಕ್ಷಿತಿಂ ಕಲ್ಪಯೇತ್ ಅಂತ ಅರ್ಥ. ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಾಗಿದ್ದರೆ ಯಾವ ಪ್ರದೇಶ ಬೇಕು ಅಂತ ಮೊದಲು ನಿರ್ಣಯ ಮಾಡಿದರು. ಯಾಕೆ ಅಂತ ಕೇಳಿದರೆ, ದೇವರನ್ನು ಪ್ರತಿಷ್ಠಾಪಿಸುವ ಭೂಮಿಯಲ್ಲಿ ಒಂದು ದೇವರನ್ನು ಪ್ರತಿಷ್ಠಾ ದೇವರನ್ನು ಭರಿಸಿಕೊಳ್ಳುವಂತಹ ಯೋಗ್ಯತೆ ಬೇಕಾಗ್ತದೆ. ಹೇಗೆ ಒಂದು ಗರ್ಭವನ್ನು ಧರಿಸಬೇಕಾಗಿದ್ದರೆ ಗರ್ಭಿಣಿಗೆ ಸರಿಯಾದ ಸಾಮರ್ಥ್ಯದ ಅವಶ್ಯಕತೆ ಇದೆಯೋ ಅದೇ ಪ್ರಕಾರ ದೇವರನ್ನು ಧರಿಸಿಕೊಳ್ಳುವ ಭರಿಸಿಕೊಳ್ಳುವಂತಹ ಸಾಮರ್ಥ್ಯ ಆ ಭೂಮಿಗೆ ಬೇಕಾಗ್ತದೆ. ಹಾಗಾದರೆ ಆ ಭೂಮಿ ಯಾವುದು ಅಂತ ಕೇಳಿದರೆ ಒಂದು ಒಳ್ಳೆಯ ಲಿಸ್ಟ್ ಮಾಡ್ತಾರೆ. ತೀರ್ಥ ಅಂತೆ, ಒಂದು ಒಳ್ಳೆಯ ತೀರ್ಥ ಕ್ಷೇತ್ರ. ಅದು ಯಾವುದು ತೀರ್ಥ ತೀರ್ಥ ಎನ್ನುವಂತಹ ಹೆಸರುಳ್ಳಂತಹ ನೀರಿನ ಪ್ರದೇಶ ಅಂತ ಆಗಬೇಕು ಅಂತ ಅರ್ಥ. ಅದು ಅಲ್ಲ ಅಂತ ಆಗಿದ್ದರೆ ತಟಿನೀ ತಟೆ, ಯಾವ ಸರೋವರ ಆದರೂ ಕೂಡ ಅಡ್ಡಿ ಇಲ್ಲ, ಪ್ರಾಕೃತಿಕವಾಗಿ ಆಗಿರತಕ್ಕಂತಹ ಒಂದು ಸರೋವರದ ಪರಿಸರದಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದರು. ತೀರ್ಥಾಂತೆ ತಟಿನೀ ತಟೆ ಜಲನಿದೇಹೆ ತೀರೆ, ಸಮುದ್ರದ ಹತ್ತಿರದಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿ. ಸರಿತ್ ಸಂಗಮೆ, ನದಿಗಳು ಸಂಗಮಗೊಳ್ಳುವಂತಹ ಪ್ರದೇಶದಲ್ಲಿ ಹತ್ತಿರದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅಂತ ಹೇಳಿದರು. ಇನ್ನು ಶೈಲಾಗ್ರೆ ಮತ್ತು ಅದ್ರಿತಟೆ ಅಂತ ಅರ್ಥ. ಒಂದು ಶೈಲದ ಎತ್ತರದಲ್ಲಿ ನಾವು ಕ ನಾವು ಕಾಣ್ತೇವೆ ಕಾರಿಂಜೇಶ್ವರ ದೇವಸ್ಥಾನ, ಅದು ಶೈಲಾಗ್ರದಲ್ಲಿ ಇರತಕ್ಕಂತಹ ದೇವಸ್ಥಾನ, ಆ ಆ ಪರ್ವತಾಗ್ರದಲ್ಲಿ ಇರತಕ್ಕಂತಹ ದೇವಸ್ಥಾನ.
ಕಾರಿಂಜೇಶ್ವರ, ಹೌದು, ಮಲಾರಿ ಪರ್ವತ ದೇವಸ್ಥಾನದಲ್ಲಿ
ಅಥವಾ ಅದ್ರಿತಟೆ, ಪರ್ವತದ ಬುಡದಲ್ಲಿ ಆ ದೇವಸ್ಥಾನವನ್ನು ಕೂಡ ನಿರ್ಮಾಣ ಮಾಡುವಂತಹ ವಿಧಿ ಎನ್ನುವಂತಹದ್ದು ಇದೆ.
ಬುಡದಲ್ಲಿ
ಇನ್ನು ವನ ಉಪವನಯೋ, ಕಾಡು ಅಥವಾ ಕಾಡಿನ ಪ್ರದೇಶದ ಹತ್ತಿರದ ಜಾಗದಲ್ಲಿ, ದೇವರನ್ನು ಪ್ರತಿಷ್ಠಾಪನೆ ಅಂತ ಮಾಡಬೇಕು. ಇನ್ನು ಸಿದ್ಧ ಸಿದ್ಧಾಧ್ಯಾಯತನೇಶು ವಾ ಗುರುವರೋ ಗ್ರಾಮೇ ಪುರೇ ಪತ್ತನೆ. ಸಿದ್ಧರು ಋಷಿಗಳು ಇದ್ದು ತಪಸ್ಸು ಮಾಡಿದಂತಹ ಒಂದು ಪ್ರದೇಶ, ಒಂದು ಗ್ರಾಮ, ಒಂದು ಪುರ, ಹಳ್ಳಿ, ಇಲ್ಲಿ ದೇವರನ್ನು ನೋಡಿಕೊಂಡು ಒಳ್ಳೆಯ ಸ್ಥಳವನ್ನು ನೋಡಿಕೊಂಡು ಪ್ರತಿಷ್ಠಾಪನೆ ಮಾಡಬೇಕು. ಇನ್ನೂ ತುಂಬ ಅದಕ್ಕೆ ಲೀಸ್ಟ್ ಹೇಳ್ತಾರೆ, ಆ ಭೂಮಿಯ ಪ್ರದೇಶಗಳು ಹೇಗಿರಬೇಕು, ಅದು ಯಾವ ಭೂಮಿಯ ಲಕ್ಷಣ ಅಂತ ಇದನ್ನೆಲ್ಲ ಹೇಳ್ತಾರೆ. ಇನ್ನು ಕೊನೆಗೆ ಹೇಳಿದರು ಏನು ಕೇಳಿದ್ರೆ ದೇಶೇನ್ಯತ್ರ ಮನೋರಮೆ ಅಂತ ಅರ್ಥ. ಆ ಭೂಮಿಯನ್ನು ಕಂಡಾಗ ಸಂಬಂಧಪಟ್ಟಂತಹ ವ್ಯಕ್ತಿಗಳಿಗೆ ಈ ಭೂಮಿಯಲ್ಲಿ ಈ ಭೂಮಿಯಲ್ಲಿ ದೇವರನ್ನು ಪ್ರತಿ ಪ್ರತಿಷ್ಠಾಪಿಸಬಹುದು ಎನ್ನುವಂತಹ ಮನಸ್ಸಿಗೆ ತೋರಬೇಕು.
ಹೌದು
ಮನಸ್ಸಿಗೆ ಅದು ಮನಸ್ಸಿಗೆ ಕಣ್ಣಿಗೆ ನೋಡುವಾಗ ಚಂದ ಇರಬೇಕು ಅಂತ ಶಾಸ್ತ್ರದಲ್ಲಿ ಹೇಳಲಿ ಹೇಳಲಿಲ್ಲ. ಮನೋರಮೆ ಮದು ಮನೋಮುಖವಾಗಿ ಎಲ್ಲಿ ಇರ್ತದೋ ಇಲ್ಲಿ ಸುರಸಮಿಜ್ಜಾಯೇ ಕ್ಷಿತಿಂ ಕಲ್ಪಯೇತ್, ದೇವರನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಭೂಮಿಯನ್ನು ಕಲ್ಪಿಸಿಕೊಳ್ಳಿ ಅಂತ ಮೊದಲು ಹೇಳಿದರು. ಹಾಗಾದರೆ ಮೊದಲಾಗಿ ಈ ದೇವಸ್ಥಾನಕ್ಕೆ ದೇವಸ್ಥಾನವನ್ನು ಕಟ್ಟಬೇಕಾಗಿದ್ದರೆ ಎಲ್ಲೆಂದರಲ್ಲೂ ಕಟ್ಟುವ ಹಾಗೆ ಇಲ್ಲ ಎನ್ನುವುದನ್ನು ಶಾಸ್ತ್ರಕಾರರು ಮೊದಲಾಗಿ ನಿಬಂಧ ಮಾಡಿದ್ದಾರೆ.
ಇಲ್ಲ, ಮಾಡಿದ್ದಾರೆ,
ಒಂದು ಅದಕ್ಕಾಗಿರತಕ್ಕಂತಹ ಪ್ರದೇಶದಲ್ಲಿ ದೇವಸ್ಥಾನವನ್ನು ಕಟ್ಟಬೇಕು.
ಕಟ್ಟಬೇಕು.
ಕಟ್ಟಲಿಕ್ಕೆ ಬೇಕಾಗಿರುವಂತಹ ಕೆಲವು ನಿಯಮಗಳು ಅಂತ ಇದೆ.
ಹಾಂ,
ದೇವಸ್ಥಾನವನ್ನು ಕಟ್ಟಬೇಕಾಗಿದ್ದರೂ ಕೂಡ ಆ ಭೂಮಿಯನ್ನು ನಾವು ಶೋಧಿಸಬೇಕು. ಎಷ್ಟು ಶೋಧಿ ಶೋಧಿಸಬೇಕು ಅಂತ ಕೇಳಿದ್ರೆ ಪುರುಷ ಪ್ರಮಾಣದಲ್ಲಿ ಭೂಮಿಯ ಮಣ್ಣನ್ನು ತೆಗಿಬೇಕು ಅಂತ ಅರ್ಥ. ಪುರುಷ ಪ್ರಮಾಣದಲ್ಲಿ ಭೂಮಿಯ ಮಣ್ಣನ್ನು ತೆಗೆಯುವಾಗ ಒಂದು ಪಕ್ಷ ನೀರು ಸಿಕ್ಕಿದರೆ ಅಥವಾ ಕಲ್ಲು ಸಿಕ್ಕಿದರೆ, ಕಲ್ಲಿನ ಬಂಡೆ ಸಿಕ್ಕಿದರೆ ಪುರುಷ ಪ್ರಮಾಣದ ಒಳಗಡೆ, ಒಂದು ಪುರುಷ ಪ್ರಮಾಣ ಅಂತ ಹೇಳಿದ್ರೆ ಸಾಮಾನ್ಯ ಒಂದು ಐದರಿಂದ ಆರು ಫೀಟ್ ಅಂತ ಇಟ್ಟುಕೊಂಡ್ರೆ ಈ ಆರು ಫೀಟಿನ ಒಳಗಡೆ ಕಲ್ಲೋ ಅಥವಾ ನೀರೋ ಸಿಕ್ಕಿದರೆ ಅದನ್ನು ನಿಲ್ಲಿಸಬೇಕು ಅಂತ, ನಿಲ್ಲಿಸಬೇಕು, ಅಲ್ಲಿಗೆ ಮುಗಿಯಿತು ಅಂತ ಅರ್ಥ.
ನಿಲ್ಲಿಸ್ಬೇಕು.
ಹೊರತು ಕಲ್ಲು ಸಿಗುವ ತನಕ ನೀರು ಸಿಗುವ ತನಕ ತೋಡಿಕೊಂಡು ಹೋಗಲಿಕ್ಕೆ ಶಾಸ್ತ್ರದಲ್ಲಿ ವಿಧಿ ಇಲ್ಲ. ಜಲಾಂತಂ ಶಿಲಾಂತಂ ಅಂತ ಹೇಳಿದ್ದಾರೆ. ಅರ್ಥ ಜಲ ಸಿಗುವ ತನಕ ಭೂಮಿಯನ್ನು ಭೂಮಿಯನ್ನು ಅಗಿತಾ ಹೋಗಬೇಕು ಅಂತ ಅರ್ಥ ಅಲ್ಲ.
ಅಲ್ಲ,
ಪುರುಷ ಪ್ರಮಾಣದಲ್ಲಿ ಗರ್ತ ಮಾಡಿ, ಪುರುಷ ಪ್ರಮಾಣದಲ್ಲಿ ಗರ್ತ ಮಾಡುವ ಮಧ್ಯದಲ್ಲಿಯೇ ನೀರು ಸಿಕ್ಕಿದ್ರೆ ಅಲ್ಲಿಗೆ ನಿಲ್ಲಿಸಿ ಅಂತ ಹೇಳಿದರು.
ಅಂದ್ರೆ ನಾಲ್ಕು ಅಥವಾ ಐದರಲ್ಲಿ ಸಿಕ್ಕಿದ್ರೆ ನಿಲ್ಲಿಸಬೇಕು.
ಜಲಾಂತಂ ಅದನ್ನಲ್ಲಿಯೇ ನಿಲ್ಲಿಸಬೇಕು.
ಹಾಂ ಹಾಂ,
ಅಲ್ಲಿಂದ ನಾವು, ಯಾಕಂದ್ರೆ ಅದು ಜೀವನಾಡಿ ಅಂತ ಆಗಿರ್ತದೆ, ಅದು ಶ್ರೇಷ್ಠ. ಅಲ್ಲಿಂದ ಮತ್ತೆ ಈಗ ಏನಾಗಿದೆ ಕೇಳಿದ್ರೆ ಕೆಲವು ಕಡೆ ಭೂಮಿಯನ್ನು ಶೋಧಿಸ್ತಾ ಶೋಧಿಸ್ತಾ ಹೋಗೋದು, ನೀರು ಸಿಗುವ ತನಕ ಶೋಧಿಸೋದು ಅಂತ ಹೇಳ ದೊಡ್ಡ ಬಾವಿಯನ್ನು ಮಾಡುವಂತಹ ಪ್ರಸಕ್ತಿ ಬಂದಿದೆ.
ಹೌದು,
ಜಲಾಂತಂ ಶಿಲಾಂತಂ ವಾ ಅಂತ ಕೇಳಿದ್ರೆ ಆ ಪುರುಷ ಪ್ರಮಾಣದ ಒಳಗಡೆ ಏನಾದರೂ ನೀರು ಅಥವಾ ಶಿಲೆ ಸಿಕ್ಕಿದರೆ ಅಲ್ಲಿ ನಿಲ್ಲಿಸಿ ದೇವಸ್ಥಾನವನ್ನು ಕಟ್ಟಬೇಕು.
ಕಟ್ಟಬೇಕು.
ಹೀಗೆ ಒಂದು ದೊಡ್ಡ ಒಂದು ಸಂಗತಿ ಅಂತ ಮಾಡಿಕೊಂಡು ಒಂದು ಒಳ್ಳೆಯ ಪರಿಕಲ್ಪನೆ ಕೊಟ್ಟಿದ್ದಾರೆ
ದೇವಸ್ಥಾನದ ವಿಷಯದಲ್ಲಿ.
ದೇವಸ್ಥಾನದ ವಿಷಯದಲ್ಲಿ.
ನೆಕ್ಸ್ಟ್ ದೇವಸ್ಥಾನದ ಒಳಗೆ ನಾವು ನೋಡುವಂಥದ್ದು devaru ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್
ಹಾಗಾದ್ರೆ ದೇವಸ್ಥಾನದೊಳಗಿರುವಂಥ ದೇವರ ಸ್ವರೂಪ ಹೇಗೆ ಅಂತ ಹೇಳುವ.
ಆ ಇಲ್ಲಿ ಒಂದು ಒಳ್ಳೆಯ ಪ್ರಶ್ನೆ. ಈ ದೇವಸ್ಥಾನ ಎನ್ನುವಂತಹದ್ದನ್ನು ನಾವು ನಿರ್ಮಾಣ ಮಾಡಿಕೊಂಡು ಅಲ್ಲಿ ದೇವರನ್ನು ಸಂಕಲ್ಪಿಸಿಕೊಂಡು ದೇವರನ್ನು ಪ್ರತಿಷ್ಠಾಪಿಸಿಕೊಂಡು ನಾವು ಆರಾಧನೆ ಮಾಡಬೇಕು ಅಂತ ಅರ್ಥ. ಹಾಗಾದರೆ ಈ ದೇವಸ್ಥಾನವನ್ನು ನಾವು ನಿರ್ಮಾಣ ಮಾಡುವಂತಹ ಸಮಯದಲ್ಲಿ ಮೊದಲು ಪ್ರಥಮೇಷ್ಟಿಕಾ ಸ್ಥಾಪನೆ, ಮತ್ತೊಂದು ಗರ್ಭನ್ಯಾಸ, ಹೀಗೆಲ್ಲ ನಾವು ಮಾಡಿಕೊಂಡು ದೇವರ ದೇವಸ್ಥಾನ ಅಂತ ಕಟ್ತೇವೆ. ಇದರ ಒಂದು ಮೂಲ ಸ್ವರೂಪ ಏನು ಅಂತ ಹೇಳಿದರೆ, ಭೂಮಿ ಎನ್ನುವಂತಹದ್ದು ಒಂದು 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 ಸ್ತ್ರೀ ಅಂತ ಅರ್ಥ, ಭೂಮಿ ತಾಯಿ.
ಹೌದು, ಹಾ, ಭೂಮಿ ತಾಯಿ. ಹೌದು,
ಆ ಭೂ ಭೂಮಿ ತಾಯಿಯಲ್ಲಿ ಗರ್ಭನ್ಯಾಸ ಮಾಡಬೇಕು ಅಂತ ಅರ್ಥ. devaru ಎನ್ನುವಂತಹ ಶಕ್ತಿಯುತವಾಗಿರತಕ್ಕಂತಹ ವೀರ್ಯವನ್ನು ನಾವು ಆ ಭೂಮಿಯಲ್ಲಿ ಇಟ್ಟಾಗ ಆ ಭೂಮಿ ತಾಯಿ ಗರ್ಭನ್ಯಾಸ, ಗರ್ಭಗುಡಿಯಲ್ಲಿ ದೇವರನ್ನು ಪ್ರತಿಷ್ಠಾಪಿಸಲು ಗರ್ಭನ್ಯಾಸ ಮಾಡಿದಾಗ devaru ಎನ್ನುವಂತಹ ಸೀಡ್, ಒಳ್ಳೆಯ ಬೀಜವನ್ನು ಸಂಸ್ಕರಿಸಿ, ಮಂತ್ರಮಯವಾಗಿರತಕ್ಕಂತಹ ಬೀಜವನ್ನು ಸಂಸ್ಕರಿಸಿ ಭೂಮಿಯಲ್ಲಿ ನಾವು ಬಿತ್ತಿದಾಗ ಬಿತ್ತಿದ ಮಂತ್ರಮಯವಾದಂತಹ ಆ ದ್ರವ್ಯಗಳು ದೇವಸ್ಥಾನ ಎನ್ನುವಂತಹ ದೊಡ್ಡ ವೃಕ್ಷವಾಗಿ ಬೆಳೀತದೆ. ಅದು ಸಾವಿರ ಜನರಿಗೆ ಜನರಿಗೆ ಆಶ್ರಯ ತಾಣವಾಗಿ ಅದು ಬೆಳೆದು ನಿಲ್ತದೆ. ಈ ವೃಕ್ಷದ ಕೆಳಗಡೆ ಯಾರೆಲ್ಲ ಬರ್ತಾರೆ ಅವರಿಗೆಲ್ಲ ಆಶ್ರಯ ಉಂಟು, ನೆರಳುಂಟು, ಅವರ ದಣಿವು ಆರ್ತದೆ, ಅವರ ಮನಸ್ಸು ನಿರ್ಮಲ ಆಗ್ತದೆ, ಬೇಕಾದಷ್ಟು ಅವರಿಗೆ ಒಳ್ಳೆಯ ಜೀವನ ಎನ್ನುವಂತಹದ್ದು ಸಿಗ್ತದೆ. ಇದು ದೇವಸ್ಥಾನವನ್ನು ಮೊದಲಾಗಿ ಹಿರಿಯರು ಕಲ್ಪಿಸಿಕೊಂಡಂತಹ ಒಂದು ವ್ಯವಸ್ಥೆ.
ವ್ಯವಸ್ಥೆ.
ಇದರಲ್ಲಿ ನಾವು ದೇವರನ್ನು ಪ್ರತಿಷ್ಠಾಪಿಸುವಂತಹದ್ದು ಒಂದು ದೊಡ್ಡ ಸಂಗತಿ.
ಅಮ್ಮ, ಹೌದು ಹೌದು,
ಕಾರಣ, ಈ ದೇವಸ್ಥಾನ ದೇವಸ್ಥಾನದ ಬಗ್ಗೆ ನಾನೊಂದು ಸ್ವಲ್ಪ ಹೇಳಲಿಕ್ಕುಂಟು. ಕಾರಣ ಏನು ಅಂತ ಹೇಳಿದ್ರೆ, ಈ ದೇವಸ್ಥಾನದಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡುವಾಗ ದೇವಸ್ಥಾನಕ್ಕೆ ಎರಡು ಸ್ವರೂಪ ಅಂತ ಇದೆ. ಒಂದು ಸ್ಥೂಲ ಸ್ವರೂಪ, ಮತ್ತೊಂದು ಸೂಕ್ಷ್ಮ ಸ್ವರೂಪ ಅಂತ ಎರಡಿದೆ.
ಎರಡಿದೆ.
ಸ್ಥೂಲ ಅಂತ ಹೇಳಿದ್ರೆ ಗೊತ್ತಿದೆ, ದೊಡ್ಡದು ಅಂತ ಅರ್ಥ. ಸೂಕ್ಷ್ಮ ಅಂದರೆ ಗೊತ್ತಿದೆ, ಸಣ್ಣದು ಚಿಕ್ಕದು ಅಂತ ಅರ್ಥ.
ಸಣ್ಣ ಸಣ್ಣ
ದೇವಸ್ಥಾನ ಅದು ಸ್ಥೂಲ, ದೊಡ್ಡದು.
ಸ್ಥೂಲ. ಹೌದು
ಅದರ ಒಳಗಡೆ ಇರತಕ್ಕಂತಹ ಬಿಂಬ ಅದು ಸೂಕ್ಷ್ಮ ಅಂತ ಅರ್ಥ, ಅದು ಬಹಳ ಸೂಕ್ಷ್ಮ. ಇನ್ನೊಂದಿದೆ, ದೇವರ ಬಿಂಬವೂ ಸ್ಥೂಲ, ಅದು ಕಣ್ಣಿಗೆ ಕಾಣುತ್ತದೆ, ದೊಡ್ಡದು ದೊಡ್ಡದು.
ಹೌದು,
ನೀವು ದೇವಸ್ಥಾನದ ಹೊರಗಡೆ ನಿಂತಾಗ devaru ಕಾಣಿಸೋದಿಲ್ಲ, ದೇವಸ್ಥಾನ ಮಾತ್ರ ಕಾಣುತ್ತದೆ. ಅದರಿಂದಾಗಿ ದೇವಸ್ಥಾನ ಸ್ಥೂಲ ಆಯಿತು, ಒಳಗಡೆ ಇರುವ devaru ಸೂಕ್ಷ್ಮ ಆಯಿತು.
ಹೌದು, ಸೂಕ್ಷ್ಮ. ಹೌದು,
ಒಳಗಡೆ ಬಂದ್ರಿ, ದೇವರನ್ನು ಕಂಡಾಗ devaru ಸ್ಥೂಲ ಆಯಿತು, ಯಾಕಂದರೆ devaru ಕಂಡ್ರು, ದೇವರ moorthi ಕಾಣಲಿಕ್ಕೆ ಸಿಕ್ಕಿತು.
ಸ್ಥೂಲ ಕಂಡು.
ದೇವರ ಒಳಗಡೆ ಇರತಕ್ಕಂತಹ ಪರಮ ಚೈತನ್ಯ ಏನಿದೆ ಅದು ಸೂಕ್ಷ್ಮ ಆಯಿತು.
ಹೀಗೆ ಒಂದು ಪ್ರಾಸಾದೋರ್ಚಾರ್ಥ ವಿಶ್ವೇಶು ತಿರಿಹ ವಪುಷಿ ಸ್ಥೂಲ ಸೂಕ್ಷ್ಮ ಅಂತ ಒಂದು ಸ್ಥೂಲ ಮತ್ತು ಸೂಕ್ಷ್ಮದ ಸ್ವರೂಪ ದೇವಸ್ಥಾನದ ಪರಿಕಲ್ಪನೆಯಲ್ಲಿ ಇದೆ. ಇದನ್ನು ಸರಿಯಾಗಿ ನಾವು ತಿಳ್ಕೊಂಡಾಗ ಮಾತ್ರ ದೇವಸ್ಥಾನದಲ್ಲಿ ಜನರು ಭಕ್ತರ ಚಟುವಟಿಕೆ ಹೇಗಿರಬೇಕು, ಹೇಗಿರ್ತದೆ ಎನ್ನುವಂತಹದ್ದು ಗೊತ್ತಾಗ್ತದೆ. ಹಾಗಾದರೆ ಈ ದೇವಸ್ಥಾನದ ಸ್ಥೂಲ ಪರಿಕಲ್ಪನೆ ಎಂದರೆ ಏನು? ಒಬ್ಬ ವಿರಾಟ್ ದೊಡ್ಡ ಒಬ್ಬ ವ್ಯಕ್ತಿಯನ್ನು ಅಂಗಾತವಾಗಿ ಮಲಗಿಸಬೇಕು. ವಿರಾಟ್ ಪುರುಷ ಅಂತ ಅರ್ಥ. ದೊಡ್ಡ ವ್ಯಕ್ತಿಯನ್ನು ನಾವು ಅಂಗಾತವಾಗಿ ಪೂರ್ವ ಪಶ್ಚಿಮವಾಗಿ ನಾವು ಮಲಗಿಸಿದಾಗ ಈ ಪುರುಷ ವ್ಯಕ್ತಿಯ ದೇಹದಲ್ಲಿ ಯಾವ ಯಾವ ಅಂಗಾಂಗದಲ್ಲಿ ಯಾವ ಯಾವ ಸ್ಥಾನಗಳು ಬರ್ತದೆ, ಈ ಎಲ್ಲ ಸ್ಥಾನವನ್ನು ದೇವಸ್ಥಾನ ಅಂತ ಕರೆದಿದ್ದಾರೆ. ಒಂದು ವಿರಾಟ್ ಪುರುಷನ ದೇಹದ ಅಂಗಾಂಗಗಳನ್ನು ನಾವು ದೇವಸ್ಥಾನ ಅಂತ ಕರೆದಿದ್ದೇವೆ. ಇದಕ್ಕೆ ಶಾಸ್ತ್ರದಲ್ಲಿ ಒಂದು ಒಳ್ಳೆಯ ಅದಕ್ಕೆ ಸ್ವರೂಪವನ್ನು ಕೊಟ್ಟಿದ್ದಾರೆ. ಒಂದು ಕಲ್ಪಿಸಿಕೊಳ್ಳಿ, ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಿ. ಪೂರ್ವಕ್ಕೆ ತಲೆ ಮಾಡಿ ಮಲಗಿದಂತಹ, ಪಶ್ಚಿಮಕ್ಕೆ ಕಾಲು ಹಾಕಿ ಮಲಗಿದಂತಹ ಒಬ್ಬ ವಿರಾಟ್ ಪುರುಷ, ದೊಡ್ಡ ಒಬ್ಬ ಪುರುಷ ಮಲಗಿದ್ದಾನೆ. ಹೀಗೆ ಅಂಗಾತ ಮಲಗಿದಂತಹ ವ್ಯಕ್ತಿಯ ದೇಹವನ್ನು ವಿಭಾಗ ಮಾಡ್ತಾರೆ, ಏಳು ವಿಭಾಗ ಮಾಡ್ತಾರೆ. ಈ ದೇವಸ್ಥಾನ ಎನ್ನುವಂತಹದ್ದು ಏಳು ವಿಭಾಗದಲ್ಲಿ ತೆರೆದುಕೊಳ್ತದೆ ಅಂತ ಅರ್ಥ. ಅದು ಗರ್ಭಗೃಹಂ ಶಿರಃ ಪ್ರೋಕ್ತಂ ಅಂತ ಅರ್ಥ. ಗರ್ಭಗುಡಿ ಅಂತ ಎನ್ನುವಂತಹದ್ದು ಏನಿದೆ ಅದು ಆ ವಿರಾಟ್ ಪುರುಷನ, ವಿರಾಟ್ ಪುರುಷಗಳಿದ್ರೆ ಸಾಕ್ಷಾತ್ ಭಗವಂತ ಅಂತ ಅರ್ಥ, ಅದು ದೇವರೇ ಮಲಗಿದ್ದು ಅಂತ ಅರ್ಥ. ಅದು ಗರ್ಭಗುಡಿ ಎನ್ನುವಂತಹದ್ದು ಆ ದೇವರ ಶಿರಸ್ಸಿನ ಸ್ಥಾನ ಅಂತ ಅರ್ಥ. ಗರ್ಭಗೃಹಂ ಶಿರಃ ಪ್ರೋಕ್ತಂ ಅಂತರಾಳಂ ಗಳಂ ತಥಾ ಅಂತ ಅರ್ಥ. ಗರ್ಭಗೃಹದ ಹೊರಗಡೆ ಇನ್ನೊಂದು ಪ್ಯಾಸೇಜ್ ಇದೆ, ಅದಕ್ಕೆ ನಾವು ಅಂತರಾಳ ಅಂತ ಹೇಳ್ತೇವೆ. ಈ ಅಂತರಾಳ ಎನ್ನುವಂತಹ ಪ್ರದೇಶ ಅದು ಕುತ್ತಿಗೆಯ ಭಾಗ ಅಂತ ಅರ್ಥ. ಮಲಗಿದ ವ್ಯಕ್ತಿಯ ಗರ್ಭಗುಡಿಯಾಯಿತು, ಕುತ್ತಿಗೆಯ ಭಾಗ ಆಯಿತು. ಆನಂತರ ಬರುವ ಭಾಗ ಅರ್ಧ ಮಂಟಪಂ ಹೃದಯಸ್ಥಾನಂ. ಅರ್ಧ ಮಂಟಪ ಎನ್ನುವಂತಹದ್ದು ಒಂದು ಪ್ರದೇಶ ಉಂಟು, ಅದು ಹೃದಯದ ಸ್ಥಾನ. ಇನ್ನು ಕಂಠಸ್ಥಾನಂತು ಮಹಾಮಂಟಪಂ ಮೇಟ್ರಸ್ಥಾನೇ ಧ್ವಜಸ್ಥಾನಂ, ಅದರ ಕೆಳಗಡೆ ಬರತಕ್ಕಂತಹದ್ದು ಮೇಟ್ರಸ್ಥಾನ ಅಂತ ಅರ್ಥ. ಮಹಾಮಂಟಪ ಹೃದಯ, ಇನ್ನೊಂದು ಇನ್ನೊಂದು ಮಂಟಪ ಅಂತ, ಎರಡು ಮಂಟಪ, ನಮಸ್ಕಾರ ಮಂಟಪ ಅಂತ ಇರ್ತದೆ, ಅದು ಹೃದಯ ಮತ್ತು ಹೊಟ್ಟೆಯ ಭಾಗದಲ್ಲಿ ಬರ್ತದೆ. ಅದರ ನೆಕ್ಸ್ಟ್ ಬರತಕ್ಕಂತಹದ್ದು ಮೇಟ್ರಸ್ಥಾನ. ಆ ಪುರುಷ ವ್ಯಕ್ತಿಯ ಶಿಶ್ನ ಲಿಂಗ ಅಂತ ಏನಿದೆ ಅದನ್ನು ಧ್ವಜಸ್ಥಾನ ಅಂತ ಕಲ್ಪನೆ ಮಾಡಿದ್ದಾರೆ. ಅದರಿಂದ ಹೊರಗಡೆ ಬಂದಾಗ ಪ್ರಾಕಾರಂ ಜಾನು ಜಂಘಜಂ ಅಂತ ಅರ್ಥ.
ಆ ಕಡೆ ದೇವಸ್ಥಾನದ ಗರ್ಭಗುಡಿಯ ಆ ಕಡೆ ಈ ಕಡೆ ಮತ್ತೆ ಎದುರುಗಡೆ ಇರತಕ್ಕಂತಹ ನಮ್ಮಲ್ಲಿ ನಾವು ಅಂಬಿಲ ಅಂತ ಹೇಳ್ತೇವೆ, ಅದನ್ನು ಪ್ರಾಕಾರ ಅಂತ ಹೇಳ್ತೇವೆ.
ಈ ಕಡೆ ಅಂಬಿಲ
ಅದು ದೇವರ ಬಾಚ ಬಾಚಿದ ಎರಡು ಕೈಗಳು, ಉದ್ದಕ್ಕೆ ನೀಳಿದಂತಹ ನೀಳವಾಗಿಟ್ಟಂತಹ ಎರಡು ಕಾಲುಗಳು ಅಂತ ಅರ್ಥ, ಜಾನುಜಂಘಯೋಹು ಅಂತ. ಇನ್ನು ಗೋಪುರಂ ಪಾದಮೇವಚ, ಗೋಪುರ ಎನ್ನುವಂತಹದ್ದು ದೇವರ ಪಾದ. ಗರ್ಭಗುಡಿಯಿಂದ ಹಿಡಿದು ಗೋಪುರದ ತನಕ ಒಬ್ಬ ಪುರುಷ ವ್ಯಕ್ತಿಯನ್ನು ಏಳು ವಿಭಾಗವಾಗಿ ಏಳು ಭಾಗವಾಗಿ ಮಾಡಿ ಅಲ್ಲಿ ದೇವಸ್ಥಾನದ ಒಂದು ಪರಿಕಲ್ಪನೆ ಅಂತ ಮಾಡಿದ್ದಾರೆ. ನಮ್ಮಲ್ಲಿ ಈಗಲೂ ಒಂದು ಸಂಪ್ರದಾಯ, ದೇವಸ್ಥಾನದ ಒಳಗಡೆ ಬರುವಾಗ ಗ ಗೋಪುರದಲ್ಲಿ ಹೊಸ್ತಿಲಿಗೆ ಕೈ ಮುಗಿದು ನಮಸ್ಕಾರ ಮಾಡಿ ಬರ್ತಾರೆ, ಅದನ್ನು ಮುಟ್ಟಿ ಬರ್ತಾರೆ. ಕಾರಣ, ದೇವರ ಪಾದವನ್ನು ಮುಟ್ಟಿ ನಮಸ್ಕರಿಸಿ ಮತ್ತೆ ಒಳಗಡೆ ಬರುವಂತಹದ್ದು ಅಂತ ಅರ್ಥ. ಕಾರಣ ಏನು ಅಂತ ಕೇಳಿದ್ರೆ, ಇಡೀ ದೇವಸ್ಥಾನ ಅಂತ ಕೇಳಿದ್ರೆ ನಾವು ಆಲೋಚನೆ ಮಾಡುವಂತಹದ್ದು ಒಂದು ಗರ್ಭಗುಡಿ ಮಾತ್ರ ದೇವಸ್ಥಾನ ಅಂತ ಅಲ್ಲ. ದೇವಸ್ಥಾನ ಅಂತ ಕೇಳಿದ್ರೆ ಕೇವಲ ಗರ್ಭಗುಡಿ ಮಾತ್ರ ಅಲ್ಲ, ಗರ್ಭಗುಡಿಯಿಂದ ಹೊರಗಡೆ ಇರತಕ್ಕಂತಹ ಅಂತರಾಳ, ಅದರ ಹೊರಗಡೆ ಕಾಣತಕ್ಕಂತಹ ಮಂಟಪಾದಿಗಳು, ಅದರ ಹೊರಗಡೆ ಇರತಕ್ಕಂತಹ ಪ್ರಾಕಾರಾದಿಗಳು, ಇನ್ನು ಮುಂದಕ್ಕೆ ಕಾಣತಕ್ಕಂತಹ ಗೋಪುರಗಳು, ಇದಿಷ್ಟೂ ಕೂಡ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಸೇರ್ತದೆ. ಅದರಿಂದ ಈ ವ್ಯಾಪ್ತಿಯ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಎಲ್ಲಿ ಮೈಲಿಗೆ ಆದರೂ ಕೂಡ ಅದು ದೇವರು ಮೈಲಿಗೆ ಆದರು ಅಂತ ಅರ್ಥ. ಯಾಕಂದರೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ, ಪಾದದಲ್ಲಿ ಯಾರಾದರೂ ಒಂದು ಮಗು ಒಂದು ಮಲಮೂತ್ರ ವಿಸರ್ಜನೆ ಮಾಡಿದರೆ ದೇವರ ಪಾದ ಮೈಲಿಗೆ ಆಯಿತು. ಅದರಿಂದಾಗಿ ನಾವು ಗರ್ಭಗುಡಿಯ ಒಳಗಡೆ ಇರತಕ್ಕಂತಹ ದೇವರಿಗೆ ಕಲಶಾಭಿಷೇಕ ಮಾಡಿದಾಗ ಇಲ್ಲಿ ಮಲಮೂತ್ರವನ್ನು ಶುದ್ಧ ಮಾಡಿದ ನಂತರ ಈ ಪಾದ ಶುದ್ಧ ಆಯಿತು ಅಂತ ಅರ್ಥ. ಕಲಶಾಭಿಷೇಕ ಎಲ್ಲಿ ಮೈಲಿಗೆ ಆಯಿತೋ ಅಲ್ಲಿಗೆ ಕಲಶಾಭಿಷೇಕ ಅಲ್ಲ. ಮೈಲಿಗೆ ಆದದ್ದು ಗೋಪುರ, ಅಭಿಷೇಕ ಮಾಡಿದ್ದು ದೇವರ ಬಿಂಬಕ್ಕೆ. ಗೋಪುರ ಮೈಲಿಗೆಯಾದಾಗ ದೇವರು ಮೈಲಿಗೆಯಾದರು, ದೇವರು ಮಡಿಯಾದಾಗ ಗೋಪುರ ಮಡಿಯಾಯಿತು. ಹಾಗಾದರೆ ಇದೊಂದು ಅತ್ರ ಆಧಾರಾಧೇಯ ಭಾವ ಅಂತ ಒಂದು, ಇಲ್ಲಿ ಆಧಾರ ಮತ್ತು ಆಧೇಯ ಅನ್ನತಕ್ಕಂತಹ ಭಾವ ಈ ದೇವಸ್ಥಾನ ಇಡೀ ಒಂದು ಪರಿಕಲ್ಪನೆ. ಅದರಿಂದಾಗಿ ನಾವು ದೇವಸ್ಥಾನದ ಒಳಗಡೆ ಹೋಗುವಾಗ ಗರ್ಭಗುಡಿಯ ಒಳಗಡೆ ಅರ್ಚಕರು ಯಾವ ರೀತಿಯಲ್ಲಿ ಶುದ್ಧಾಚಾರದಲ್ಲಿ, ಶುದ್ಧತೆಯಲ್ಲಿ, ಬದ್ಧತೆಯಲ್ಲಿ ಹೋಗ್ತಾರೋ ಅದೇ ಪ್ರಕಾರ ದೇವಸ್ಥಾನದ ಒಳಗಡೆ ಬರತಕ್ಕಂತಹ ಸಮಗ್ರ ಭಕ್ತರು ಕೂಡ ಅದೇ ಶುದ್ಧಾಚಾರದಲ್ಲಿ, ಅದೇ ಬದ್ಧತೆಯಲ್ಲಿ ಬರಬೇಕು. ಯಾಕಂದರೆ ಇವ್ ಇವತ್ತು ನಿಯಮ, ಸೂತಕಾದಿಗಳು ಇದ್ದವರು ಒಳಗಡೆ ಬರಬಾರದು. ಕಾರಣ, ಅದು ದೇವರದ್ದೇ ಒಂದು ಇಡೀ ದೇವಸ್ಥಾನ ದೇವರದ್ದೇ ಒಂದು ಅಂಗ ಆಗಿರುವುದರಿಂದ. ಇದರಿಂದಾಗಿ ದೇವಸ್ಥಾನ, ಅದರಲ್ಲಿ ದೇವರು, ಅದು ಒಂದು ಸ್ಥೂಲ ಸ್ವರೂಪ, ಮತ್ತೊಂದು ಸೂಕ್ಷ್ಮ ಸ್ವರೂಪ. ಬಿಂಬವೇ ಸ್ಥೂಲ ಸ್ವರೂಪ ಆದಾಗ ಬಿಂಬ ದೇವರಲ್ಲ.
ಬಿಂಬದಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿ ಬಿಂಬದಲ್ಲಿ ನಾವು ದೇವರನ್ನು ಕಾಣಬೇಕು. ಬಿಂಬ ದೇವಸ್ಥಾನವನ್ನು ಕಂಡಾಗ ದೇವಸ್ಥಾನಕ್ಕೆ ನಮಸ್ಕರಿಸ್ತೇವೆ, ದೇವಸ್ಥಾನದಿಂದ ಒಳಗಡೆ ಬಂದಾಗ ಬಿಂಬಕ್ಕೆ ನಮಸ್ಕರಿಸ್ತೇವೆ.
ಅಷ್ಟೇ
ಬಿಂಬವನ್ನು ಕಂಡಾಗ ಕೇವಲ ಬಿಂಬ ಕಾಣಬಾರದು, ಬಿಂಬದ ಒಳಗಡೆ ಇರತಕ್ಕಂತಹ ಪರಮ ಚೈತನ್ಯ, ಆ ಚೈತನ್ಯವನ್ನು ಕಂಡು ಅದಕ್ಕೆ ಒಂದು ನಮಸ್ಕಾರ ಅಂತ ಮಾಡಬೇಕು. ಹೀಗೆ ಮಾಡಿದಾಗ ಇಂತಹ ಒಂದು ಶುದ್ಧವಾದಂತಹ ವ್ಯವಸ್ಥೆಯ ಪರಿಕಲ್ಪನೆ ಅದು ದೇವಸ್ಥಾನದ ಒಂದು ಪರಿಕಲ್ಪನೆ ಅಂತಾಗ್ತದೆ. ಅಲ್ಲಿ ದೇವರ ಒಂದು ಬಿಂಬದ ಸ್ಥಾಪನೆ ಸಾರ್ಥಕ ಅಂತ ಆಗ್ತದೆ.
ಸಾರ್ಥಕ ಅಂತ ಹೇಳುವಂಥದ್ದು. ಮತ್ತಷ್ಟು ನಾವು ನೋಡ್ಲಿಕ್ಕಿದ್ದೇವೆ. ಉತ್ಸವ, ಅದರೊಟ್ಟಿಗೆ ರಥೋತ್ಸವ ಅಂತ ಹೇಳುವಂತಹ ಒಂದು ಪವಿತ್ರ.